ಎರಡು ಮೂರು ವಿಷಯ ಹೇಳ್ತೀನಿ ಮತ್ತೊಂದು ದಿನ ಒಂದು ಇತ್ತೀಚಿಗೆ ಸುಮಾರು ಒಂದೂವರೆ ತಿಂಗಳಾಯಿತು ತಾಜಾ ಅನ್ನುವಂಥ ಒಬ್ಬ ವ್ಯಕ್ತಿ ಯೂಟ್ಯೂಬರ್ ಅವರ ಕಂಪ್ಲೇಂಟ್ ಕೊಟ್ಟು ಅವ ಅಂದರೆ ಆ ಹುಡುಗಿ ತಾಯಿ ಕಂಪ್ಲೇಂಟ್ ಕೊಟ್ಟು ಸುಮಾರು ಒಂದು ತಿಂಗಳು ಎಂಟು ದಿನ ಆಯಿತು ಇನ್ನೂವರೆಗೆ ಯಾವುದೇ ಕ್ರಮ ಕೊಟ್ಟಿಲ್ಲ ಪೊಲೀಸ್ ಡಿಪಾರ್ಟ್ಮೆಂಟ ಯ ಡಿ ಸಿ ಅವರಿಗೆ ಪೊಲೀಸರಿಗೆ ಮದುವೆ ಕೊಟ್ಟೀವಿ ಪ್ರತಿಭಟನೆ ಮಾಡಿದ್ದೀವಿ ಕಾರವಾರಕ್ಕೋಗಿ ಬಂದಿದ್ದೀವಿ ಸೊ ಯಾವುದಕ್ಕೂ ಕೂಡ ವ್ಯವಸ್ಥಿತವಾಗಿ ಅವರನ್ನು ಬಚಾವ್ ಮಾಡೋದನ್ನು ನಡೀತಾರೆ ತಪ್ಪಿತಸ್ಥ ವ್ಯಕ್ತಿ ಮದುವೆನೇ ಆಗಿಲ್ಲ ಮದುವೆ ಆಗಿದೆ ಅಂತ ಸುಳ್ಳು ಹೇಳಿ ಎಲ್ಲ ಸುಳ್ಳು ದಾಖಲೆಗಳನ್ನು ಸೃಷ್ಟಿ ಮಾಡಿ ಕೊಟ್ಟಿದ್ದಾರೆ ಈಗ ನಲ್ಲಿ ನಾನು ಇಂಥ ಕಲ್ಯಾಣ ಮಂಟಪದಲ್ಲಿ ಮದುವೆ ಆಗಿದ್ದೀನಿ ಅಂತ ಅದನ್ನು ಮೆನ್ಷನ್ ಮಾಡಿದ್ದಾರೆ ಆ ಕಲ್ಯಾಣ ಮಂಟಪದಲ್ಲಿ ಮದುವೆನೇ ಆಗಿಲ್ಲ ಅಂತ ಆ ಕಲ್ಯಾಣ ಮಂಟಪದವರು ಲೆಟರ್ ಕೊಟ್ಟಿದ್ದಾರೆ ಅವರು ನಾವು ಮದುವೆನೇ ಆಗಿ ನಮ್ಮ ನಮ್ಮ ಇದರಲ್ಲಿ ಆ ಡೇಟಿಗೆ ಯಾವುದೂ ಮದುವೆ ಆಗಿಲ್ಲ ಅಂತನ್ನುವಂಥದ್ದು ಲೆಟರ್ ಕೊಟ್ಟಿದ್ದಾರೆ ಇನ್ನು ಬಾಡಿಗೆ ಮನೆಯಲ್ಲಿ ಇದ್ದೀನಿ ಅಂತನ್ನುವಂಥದ್ದು ಅವರು ಒಂದು ಇದು ಹೇಳಿದ್ದಾರೆ ಅದು ಬಾಡಿಗೆ ಮನೆ ಅದರ ಸಂಬಂಧನೇ ಇಲ್ಲ ಅದು ಸರ್ಕಾರಿ ಯಾವ್ದು ಯಾವ ಕೊಳಗೇರಿ ಮನೆ ಅದು ಕೊಳಗೇರಿ ಮನೆ ಅದನ್ನು ಬಾಡಿಗೆ ಕೊಡೋಂಗಿಲ್ಲ ಮಾರಾಟ ಮಾಡೋಂಗಿಲ್ಲ ಲೀಸ್ ತೊಗೊಳಂಗಿಲ್ಲ ಲೋನ್ ಕೊಡೋಂಗಿಲ್ಲ ಏನು ಮಾಡಂಗಿಲ್ಲ ಅದು ಅದನ್ನು ಹೆಂಗೆ ಮಾಡಿದ್ರು ಸೊ ಅಫಿಡೇವಿಟ್ನಲ್ಲೇ ಬೋಗಸ್ ಇದೆ ಎಲ್ಲ ಬೋಗಸ್ಸಿದೆ ಇಷ್ಟು ಎಲ್ಲ ಇದ್ದಾಗಲೂ ಕೂಡ ಇವತ್ತಿನ ತನಕ ಪೊಲೀಸ್ ಡಿಪಾರ್ಟ್ಮೆಂಟು ಒಂದೇ ಒಂದು ಒಂದು ಗಟ್ಟಿ ಅಲರ್ಟ್ಸ ಡಿ ಸಿ ಎಸ್ ಪಿ ತನಕ ಹೋಗ್ಕೊಂಡ್ರು ಕೂಡ ಯಾವುದೇ ರೀತಿ ಮಾಡಿಲ್ಲ ಟೋಟಲ್ ಅವರನ್ನು ಅವರನ್ನು ಬಚಾವ್ ಮಾಡುವಂಥ ವ್ಯವಸ್ಥೆ ಇರುತ್ತೆ ಇದಕ್ಕೆ ನನಗೆ ಸಂಶಯ ಬರ್ತಾ ಇರೋದು ಅವನಿಗೆ ಜಮೀನ್ ಹಬ್ಬದ ಇಲ್ಲಿ ಎಸ್ ಪಿ ಡಿ ಸಿ ಮೇಲೆ ಒತ್ತಡ ಇದೆ ಅಂತ ನನಗೆ ಸಂಶಯ ಬರ್ತಾ ಇದೆ ಅದಕ್ಕೆ ಕಾರಣನೂ ಇದೆ ಈಗ ಅವನು ನೇರವಾಗಿ ಅಲ್ಲಿ ಅಲ್ಲೇ ಹೋಗಿದ್ದಾನೆ ಬೆಂಗಳೂರಿಗೆ ಹೋಗಿದ್ದಾನ ಅಲ್ಲೇ ಕೂತ್ಕೊಂಡಿದ್ದಾರೆ ಜಮೀನು ಹಬ್ಬದ ವ್ಯವಸ್ಥಿತವಾಗಿ ಅವ್ರ ಈ ಅವರ ಆಶ್ರಯದಲ್ಲೇ ಕೃಪಾಕೋಶಿತ ಆಶ್ರಯದಲ್ಲೇ ಇದನ್ನ ಸೊ ನಮಗೆ ಬರೀ ಒಂದು ಹುಡುಗಿರಲ್ಲ ಇದು ದೊಡ್ಡ ಜಾಲ ಇದೆ ಅವನ ಫಾರ್ಮ್ ಹೌಸ್ ಇದೆ ಅವನಿಗೆ ಎಷ್ಟು ಸೊಕ್ಕಿನಿಂದ ಮಾತಾಡ್ತಾನೆ ಅಂತಂದ್ರೆ ನಿಮ್ಮ ಯೂಟ್ಯೂಬ್ನಲ್ಲಿ ಬರೀ ಹಿಂದೂ ಹುಡುಗಿಯನ್ನ ಮುಸ್ಲಿಂ ಹುಡುಗಿ ಯಾಕಿಲ್ಲ ಅಂತ ಕೇಳಿದರೆ ಮುಸ್ಲಿಂ ಹುಡುಗಿಯರು ದುಡ್ಡು ಕೊಟ್ರೆ ಬರೋಲ್ಲ ಹಿಂದೂ ಹುಡುಗಿಯರು ದುಡ್ಡು ಕೊಟ್ಟರೆ ಬರ್ತಾರೆ ಅಂತ ಸೌಖಿನಿಂದ ಮಾತಾಡ್ತಾನವ್ ಇಷ್ಟೆಲ್ಲ ಇದ್ದಾಗ ಕಂಪ್ಲೇಂಟ್ ಕೊಟ್ಟಿದ್ದಾರೆ ತಾಯಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ ನನ್ನ ಮಗಳನ್ನ ಮೋಸದಿಂದ ಒತ್ತಡದಿಂದ ಕರ್ಕೊಂಡು ಹೋಗಿದಾಗ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಇಲ್ಲಿವರೆಗೆ ಯಾವುದೇ ರೀತಿ ಕ್ರಮ ಆಗಿಲ್ಲ ಸೊ ಇದು ನಾವು ಹೇಳೋದು ಇದು ವ್ಯವಸ್ಥಿತವಾಗಿ ಪೊಲೀಸ್ ಡಿಪಾರ್ಟ್ಮೆಂಟ್ ಭ್ರಷ್ಟ ಆಗಿದೆ ಮತ್ತು ಜಮೀರಾದವರ ಒತ್ತಡದಿಂದ ಇದೆಲ್ಲ ನಡೀತಾ ಇದೆ ಹಾಗಾದ್ರೆ ನಾವು ಹಿಂದೂ ಹುಡುಗಿಯರ ರಕ್ಷಣೆ ಮಾಡುವಂತಹದ್ದು ಏನು ಎಲ್ಲಿ ಏನಾಗೋದಕ್ಕೆ ಯಾಕೆ ಮಾಡೋದು ಯಾವ ರೀತಿ ಮಾಡೋದು ಈ ರೀತಿಯ ವ್ಯವಸ್ಥೆನೆ ಸರ್ಕಾರಿ ವ್ಯವಸ್ಥೆನೆ ಒಂದು ಮೋಸಗಾರರ ಪರವಾಗಿ ಸರ್ಕಾರಕ್ಕೆ ಮೋಸ ಮಾಡಿದ್ರು ಇವನು ಸರ್ಕಾರಕ್ಕೆ ಮೋಸ ಮಾಡಿದ್ರಿ ಸೊ ನಮ್ಮ ಡಿಮಾಂಡ್ ಇರೋದು ಅಲ್ಲಿಯ ರಿಜಿಸ್ಟ್ರಾರ್ ಯಾರ ಟೋಟಲ್ ಭ್ರಷ್ಟಾತಿ ಭ್ರಷ್ಟ ಮುಂಡುಗೋಡದ ರಿಜಿಸ್ಟ್ರಾರ್ ಮುಂಡುಗೋಡದಲ್ಲಿ ಮದುವೆ ಆಗಿದೆ ಅಂತ ಅವ್ರು ಹೇಳ್ತಾನೆ ಯಾವುದೇ ದಾಖಲೆ ಇಲ್ಲ ಇವತ್ತು ಆ ಮುದುಗೋಡ ರಿಜಿಸ್ಟ್ರಾರ್ ತನ್ನ ಮನೆ ಮೂರು ಕೋಟಿ ಮನೆ ಕಟ್ತಾ ಇದೆ ಎಲ್ಲಿ ಬಂದು ದುಡ್ಡು ಎಲ್ಲಿಗೆ ಬರ್ತಾ ಇದೆ ಇವರಿಗೆ ಒಬ್ಬ ವ್ಯಕ್ತಿ ಸತ್ತಿದಾನೆ ಸತ್ತು ಅವನಿಗೆ ಆ ಸ್ಮಶಾನೆ ಕರ್ಕೊಂಡು ಹೋಗಿದ್ದಾರೆ ಆ ಸತ್ತ ನಂತರದ ಆ ವ್ಯಕ್ತಿಯ ಹೆಬ್ಬೆರಳು ತಗೊಂಡು ಅವನು ದಾಖಲೆ ಏರ್ಪಾಡು ಮಾಡಿದ್ದಾರೆ ಇದೇ ರಿಜಿಸ್ಟಾರ್ ಮುಂದ್ರೆ ಈ ರೀತಿಯ ಅನೇಕ ದುರ್ವ್ಯವಹಾರಗಳ ಕೂಟ ಇವತ್ತು ಸಬ್ ರಿಜಿಸ್ಟರ್ ಆಗಿದೆ ಅವನೇನೋ ಕಂಪ್ಲೇಂಟ್ ಇದೆ ಸೊ ಕಂಪ್ಲೇಂಟಿಗೆ ಏನೂ ತಗೋದಿಲ್ಲ ಡಿ ಆರ್ ಕಡೆ ಹೋಗಿ ಬಂದಿವೆ ಡಿಸ್ಟಿಕ್ ರಿಜಿಸ್ಟ್ರಾರ್ ಕಡೆ ಹೋಗಿ ಬಂದಿವಿ ಇನ್ನೂ ತನಕ ಬರೀ ಆಟ ಆಡ್ತಾ ಎಲ್ಲ ಎಣ್ಣೆ ಹಚ್ಕೊಂಡು ಕೂತಿದ್ದಾರೆ ನಾವೋದ ತಕ್ಷಣ ಅಲ್ಲಿ ಕಳ್ಸಿದ್ದೀವಿ ಇಲ್ಲಿ ಕಳಿಸಿದ್ದೀವಿ ಅವ್ರ ರಿಪೋರ್ಟ್ ಬರಬೇಕು ಈ ರಿಪೋರ್ಟ್ ಬರಬೇಕು ಅಂತ ಹೇಳಿ ಡಿ ಸಿ ಎಸ್ ಪಿ ಇವರೆಲ್ಲರೂ ಅದನ್ನೇ ಮಾಡ್ತಾ ಕೂತಿದ್ದಾರೆ ಆದರೆ ಸರಿಯಾದ ಕ್ರಮ ತೋಳುವಂಥ ಪ್ರಕ್ರಿಯೆ ಆಗಿಲ್ಲ ಮುಂದಗೋಳದ ರಿಜಿಸ್ಟ್ರಾರ್ನ ಸಸ್ಪೆಂಡ್ ಮಾಡಿ ಒಂದು ಒಳಗಡೆ ಹಾಕಬೇಕು ಮದುವೆ ರದ್ದಾಗಬೇಕು ಮತ್ತು ಆ ಇಬ್ಬರನ್ನೂ ಕೂಡ ಮೋಸ ಹಟ್ಟಿ ನೀವು ಇದು ಮೋಸ ಮಾಡಿದಿರಿ ಅಂತೇಳಿ ಅವರಿಬ್ಬರನ್ನು ಬಳಕೆ ಹಾಕಬೇಕು ಅಂತನ್ನುವಂಥ ನನ್ನ ಬೇಡಿಕೆ ಇದೆ ಸೊ ಈ ಒಂದು ಹಿನ್ನೆಲೆಯಲ್ಲಿ ನಾನು ಹೇಳ ಒಂದು ಹುಡುಗಿ ಅಲ್ಲ ಇದು ಇದ್ರ ಹಿಂದೆ ಬಹಳ ದೊಡ್ಡ ಜಾಲ ನಾವು ಇಷ್ಟು ಬೆನ್ನು ಹತ್ತಿದ್ದೀವಿ ಅನ್ನುವಂಥದ್ದು ನನ್ನ ಗಮನಕ್ಕೆ ಬರ್ತಾ ಇದೆ ಇದು ಒಂದು ಇದು ಎರಡನೇದು ನಿನ್ನೆ ಸುಳ್ಳು